ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಯುಧಿಷ್ಠಿರ ಕೃಷ್ಣನನ್ನು ಈ ಜರಾಸಂಧನ ಪೂರ್ವೋತ್ತರಗಳು ಏನು ಎಂದು ಕೇಳಿದ. ಆಗ ಶ್ರೀಕೃಷ್ಣ ಹೇಳಿದ, ಧರ್ಮರಾಯ, ಹಿಂದೆ ಬೃಹದ್ರಥ ಎನ್ನುವ ಮಹಾರಾಜ ಈ ಮಗಧ ರಾಜಧಾನಿಯನ್ನು ಆಳುತ್ತಿದ್ದ. ಅವನು ಕಾಶಿರಾಜನ ಇಬ್ಬರು ಅವಳಿ ಪುತ್ರಿಯರನ್ನು ವಿವಾಹವಾದ. ವಿವಾಹವಾದ ಸಂದರ್ಭದಲ್ಲಿ ಅವನು ಆ ಇಬ್ಬರು ಕನ್ಯೆಯರಿಗೂ ಒಂದು ಭರವಸೆಯನ್ನು ಕೊಟ್ಟ, ನಾನು ನಿಮ್ಮಿಬ್ಬರನ್ನು ಸರಿ ಸಮಾನವಾಗಿ ಕಾಣುತ್ತೇನೆ ಎಂದು ಹೇಳಿದ್ದ. ಅದೇ ರೀತಿಯೇ ಅವನು ನಡೆದುಕೊಂಡ. ಈ ಬೃಹದ್ರಥ ಮಹಾರಾಜ ಅವನ ಬಳಿ ಮೂರು ಅಕ್ಷೋಹಿಣಿ ಸೈನ್ಯವಿತ್ತು. ಬಹಳ ಪರಾಕ್ರಮಿಯಾಗಿದ್ದ, ಬಲವಾಗಿದ್ದ, ಪ್ರಜೆಗಳು ಸುಖದಿಂದಿದ್ದರು. ಆದರೆ ಏಕೋ ಏನೋ ಅವನಿಗೆ ಅವರ ತಾರುಣ್ಯ ಕಳೆಯುತ್ತಾ ಬಂದರು. ಅವನಿಗೆ ಪುತ್ರ ಸಂತಾನವಾಗಲಿಲ್ಲ. ಇದೇ ಕೊರಗು ಮಹಾರಾಜನಿಗೆ ಆರಂಭವಾಯಿತು. ಅವನಿಗೆ ಈ ರಾಜ್ಯದಲ್ಲಿ ಆಸಕ್ತಿ ಕಡಿಮೆಯಾಗತೊಡಗಿತು. ಅವನು ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದ, ನಾನು ಇವೆಲ್ಲವನ್ನೂ ಬಿಟ್ಟು ಇನ್ನು ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡುವುದೇ ಸರಿ ಎನ್ನುವ ನಿರ್ಧಾರಕ್ಕೆ ಬರುವುದರಲ್ಲಿ ಬೃಹದ್ರಥ ಮಹಾರಾಜನೇ. ಆದರೆ ಅದೇ ಸಮಯದಲ್ಲಿ ಅವನಿಗೆ ಒಂದು ಮಾಹಿತಿ ಬಂತು, ಅರಮನೆಯ ಉದ್ಯಾನವನದಲ್ಲಿ ಚಂಡ ಕೌಶಿಕ ಎನ್ನುವ ಮಹರ್ಷಿಯೊಬ್ಬರು ಬಂದಿದ್ದಾರೆ ಎಂದು. ಮಹಾರಾಜ ತನ್ನ ಅರಮನೆಯ ಉದ್ಯಾನವನಕ್ಕೆ ಹೋದ. ಆ ಮಹರ್ಷಿಯನ್ನು ಆದರಿಸಿದ, ಸತ್ಕರಿಸಿದ, ಅವರ ಸೇವೆಯನ್ನು ಮಾಡಿದ. ಮಹರ್ಷಿಗೆ ಬಹಳ ಸಂತೋಷವಾಯಿತು. ಅವರು ರಾಜನನ್ನು ಕೇಳಿದರು, ನಿನಗೆ ಏನು ವರ ಬೇಕು ಕೇಳು ಎಂದರು. ಆಗ ರಾಜ ನಿರಾಸಕ್ತಿಯಿಂದ ನುಡಿದ, ಮಹಾಸ್ವಾಮಿ, ನಾನೇ ಇನ್ನೇನು ತಪಸ್ಸಿಗೆ ಹೋಗಬೇಕೆಂದಿರುವುದೇ, ಹೀಗಾಗಿ ನನಗೆ ಏನೂ ಬೇಡ ಎಂದ. ಆಗ ಮುನಿ ಕೇಳಿದ, ಮಹಾರಾಜ, ಇಷ್ಟೊಂದು ನಿರಾಸಕ್ತಿ ಏಕೆ ಎಂದ. ಆಗ ಬೃಹದ್ರಥ ಮಹಾರಾಜ ಮುನಿಗೆ ಹೇಳಿದ, ಮಹಾಸ್ವಾಮಿ, ನನಗೆ ಪುತ್ರ ಸಂತಾನವಿಲ್ಲ. ಆಗ ಮಹರ್ಷಿಗಳು ನುಡಿದರು, ನನಗೆ ನಿನ್ನ ಕಾರಣ ಅರ್ಥವಾಯಿತು ಎಂದರು. ಒಂದು ನಿಮಿಷ ಧ್ಯಾನಾಸಕ್ತರಾದರು. ಅವರು ಒಂದು ಮಾವಿನ ಮರದ ಕೆಳಗೆ ಕೂತಿದ್ದರು. ಅವರು ಧ್ಯಾನಾಸಕ್ತರಾದ ಕೂಡಲೇ ಒಂದು ಮಾವಿನ ಹಣ್ಣು ಅವರ ಕೈಗೆ ಬಿತ್ತು. ಅದನ್ನು ತೆಗೆದುಕೊಂಡು ಆ ಮಹಾರಾಜನಿಗೆ ನೀಡಿದರು. ನೀನು ಇದನ್ನು ನಿನ್ನ ಪತ್ನಿಗೆ ಕೊಡು, ಸಕಲ ಶಕ್ತಿವಂತನಾದ ಪುತ್ರನೊಬ್ಬ ನಿನಗೆ ಜನಿಸುತ್ತಾನೆ ಎಂದು ಹೇಳಿದರು. ನಂತರ ಮುನಿಗಳು ಹೊರಟು ಹೋದರು. ಮಹಾರಾಜ ಆನಂದ ಭರಿತನಾದ, ರೋಮಾಂಚಿತನಾದ. ಆ ಹಣ್ಣನ್ನು ತೆಗೆದುಕೊಂಡು ಬಂದು ಇಬ್ಬರು ರಾಣಿಯರಿಗೂ ಕೊಟ್ಟ. ನೀವು ಸರಿ ಸಮಾನವಾಗಿ ಅದನ್ನು ಹಂಚಿಕೊಂಡು ತಿನ್ನಿ ಎಂದು ಹೇಳಿದ. ಏಕೆಂದರೆ ಅವನು ಅವರಿಬ್ಬರನ್ನು ಸರಿ ಸಮಾನವಾಗಿ ನೋಡಿಕೊಳ್ಳುತ್ತೇನೆಂದು ಹಿಂದೆಯೇ ಆಶ್ವಾಸನೆಯನ್ನು ಇತ್ತಿದ್ದ. ಆ ಇಬ್ಬರು ರಾಜ ರಾಣಿಯರು ಆ ಹಣ್ಣನ್ನು ಕುಯ್ದು ಸರಿ ಸಮಾನವಾಗಿ ಸೇವಿಸಿದರು. ಸ್ವಲ್ಪ ಕಾಲವಾದ ನಂತರ ಗರ್ಭವತಿಯಾದರು. ಅದಾದ ಸ್ವಲ್ಪ ದಿನಗಳು ಕಳೆದ ನಂತರ ಇಬ್ಬರು ಪ್ರಸವಿಸಿದರು. ಆದರೆ ಆಗ ರಾಜ ರಾಣಿಯರು ಹೌಹಾರಿದರು. ಏಕೆಂದರೆ ಇಬ್ಬರಿಗೂ ದೇಹದ ಅರ್ಧರ್ಧ ಭಾಗ ಜನಿಸಿತ್ತು. ಅಂದರೆ ಅರ್ಧ ತಲೆ, ಒಂದು ಕಣ್ಣು, ಒಂದು ಕೈ, ಒಂದು ಕಾಲು ಈ ರೀತಿ ಇತ್ತು. ಆ ಎರಡೂ ದೇಹದ ಭಾಗಗಳು ಜೀವಂತವಾಗಿದ್ದವು. ಆದರೆ ಏನು ಮಾಡುವುದು ಎಂದು ಅವರಿಗೆ ತೋಚಲಿಲ್ಲ. ಮುನಿಯ ವರ ನಿಷ್ಫಲವಾಯಿತು ಎಂದು ಅವರು ಭಾವಿಸಿದರು. ನಂತರ ರಾಣಿಯರು ಆ ದಾಸಿಯರಿಗೆ ಹೇಳಿದರು, ಇದನ್ನು ತೆಗೆದುಕೊಂಡು ಹೋಗಿ ಅರಮನೆಯ ಹೊರಗೆ ಬಿಸಾಡಿ ಎಂದರು. ರಾಣಿಯರು ಒಂದು ಬಟ್ಟೆಯಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಹೊರಗೆ ಹಾಕಿದರು. ಆ ರಾತ್ರಿ ಜರೆ ಎನ್ನುವ ಒಬ್ಬಳು ರಾಕ್ಷಸಿ ಆಹಾರಕ್ಕಾಗಿ ಹುಡುಕುತ್ತಾ ಅಲ್ಲಿ ಬರ್ ಬಂದಳು. ಆಗ ಅವಳಿಗೆ ಈ ಮಗುವಿನ ವಾಸನೆ ಬಡಿಯಿತು. ಅವಳು ಆ ಬಟ್ಟೆಗಳನ್ನು ತೆಗೆದು ನೋಡಿದಳು. ಎರಡು ಅರ್ಧರ್ಧ ಭಾಗವಿತ್ತು. ಅವಳು ಅದೇಕೋ ಏನೋ ಆ ಎರಡೂ ಭಾಗಗಳನ್ನು ಜೋಡಿಸಿದಳು. ಆ ಎರಡು ಭಾಗಗಳನ್ನು ಜೋಡಿಸಿದ ಕೂಡಲೇ ಅದು ಒಂದು ಇಡೀ ಮಗುವಾಯಿತು. ತಕ್ಷಣ ಅದು ಜೋರು ಧ್ವನಿಯಿಂದ ಅಳತೊಡಗಿತು. ಅದು ಗುಡುಗಿನಂತಹ ಧ್ವನಿಯಿಂದ ಅಳತೊಡಗಿದ ಕೂಡಲೇ ರಾಜ ರಾಣಿಯರು ಇನ್ನಿತರರು ಅರಮನೆಯಿಂದ ಓಡಿ ಬಂದರು. ಆ ಹೊತ್ತಿಗೆ ಜರೆ ರಾಕ್ಷಸಿ ಒಬ್ಬಳು ಸಾಮಾನ್ಯ ಸ್ತ್ರೀಯಾಗಿ ನಿಂತಿದ್ದಳು. ಅವಳು ರಾಜ ರಾಣಿಯರಿಗೆ ಇದ್ದ ವಿಷಯವನ್ನು ತಿಳಿಸಿದಳು. ತಾನು ಬಂದಿದ್ದು, ಆ ಮಗು ದೊರಕಿದ್ದು, ಆ ಮಗುವ ಎರಡೂ ಭಾಗಗಳನ್ನು ತಾನು ಸಂಧಿಸಿದ್ದು, ಇವುಗಳನ್ನೆಲ್ಲವನ್ನು ಹೇಳಿದಳು. ಆ ರಾಜ ರಾಣಿಯರಿಗೆ ಬಹಳ ಆಶ್ಚರ್ಯವಾಯಿತು. ಜೊತೆಗೆ ಈ ಜರೆ ರಾಕ್ಷಸಿಯೇ ದೇವತೆಯಂತೆ ಕಂಡಳು. ಏಕೆಂದರೆ ಅವಳಿಂದ ಈ ಮಗು ಅವರಿಗೆ ದಕ್ಕಿತು. ಇದೆಲ್ಲವನ್ನು ಹೇಳಿ ರಾಕ್ಷಸಿ ಜರೆ ಈ ಮಗುವನ್ನು ರಾಜ ರಾಣಿಯರಿಗೆ ಕೊಟ್ಟು ಮಾಯವಾಗಿ ಹೋದ.
ಈ ಜರೆಯಿಂದ ಸಂಧಿಸಲ್ಪಟ್ಟ ಅಥವಾ ಕೂಡಿಸಲ್ಪಟ್ಟ ಮಗುವಾದ್ದರಿಂದ ರಾಜ ಬೃಹದ್ರಥ ತನ್ನ ಮಗನಿಗೆ ಜರಾಸಂಧ ಎನ್ನುವ ಹೆಸರನ್ನೇ ಇಟ್ಟ. ಆ ಜರಾಸಂಧ ದಿನದಿಂದ ದಿನಕ್ಕೆ ಬಹಳ ಬಲವಾಗಿ ಬೆಳೆಯತೊಡಗಿದ. ಅವನು ಪ್ರವರ್ಧಮಾನಕ್ಕೆ ಬಂದ ನಂತರ, ಪ್ರಾಪ್ತ ಪ್ರಾಪ್ತ ವಯಸ್ಕನಾದ ನಂತರ ಮಹಾರಾಜ ಅವನಿಗೆ ಪಟ್ಟಾಭಿಷೇಕ ಮಾಡಿ ತನ್ನ ಇಬ್ಬರು ರಾಣಿಯರೊಡನೆ ತಪಸ್ಸಿಗಾಗಿ ಅರಣ್ಯಕ್ಕೆ ಹೋದ. ಸ್ವಲ್ಪ ಕಾಲವಾದ ನಂತರ ಅವರೆಲ್ಲರೂ ಸ್ವರ್ಗಸ್ಥರಾದರು. ಇತ್ತ ಜರಾಸಂಧನ ಪ್ರಾಬಲ್ಯ ದಿನದಿಂದ ದಿನಕ್ಕೆ ಬೆಳೆಯತೊಡಗಿತು. ಅವನು ಮಹಾಬಲಶಾಲಿಯಾಗಿ ಬೆಳೆದಿದ್ದ. ಅವನು ಮಹಾನ್ ಶಿವಭಕ್ತನೂ ಆಗಿದ್ದ. ಪ್ರಜೆಗಳನ್ನು ಅತ್ಯಂತ ಸಂತೋಷದಿಂದ ಪರಿಪಾಲಿಸುತ್ತಲೂ ಇದ್ದ. ಆದರೆ ರಾಜರುಗಳಿಗೆ ಕಂಟಕನಾಗಿ, ಕ್ರೂರಿಯಾಗಿ. ಹಾಗಾಗಿ ಇವನನ್ನು ವಧಿಸುವುದೇ ಲೋಕ ಕಲ್ಯಾಣವಾಗುತ್ತದೆ ಎಂದು ಶ್ರೀಕೃಷ್ಣ ಧರ್ಮರಾಯನಿಗೆ ಇವೆಲ್ಲವನ್ನೂ ಹೇಳಿದ. ನಂತರ ಶ್ರೀಕೃಷ್ಣ ಮುಂದುವರೆದು ಧರ್ಮರಾಯನಿಗೆ ಹೇಳಿದ, ಯುಧಿಷ್ಠಿರ, ನಾವು ಮೂರೂ ಜನ ಹೋಗಿ ಅವನನ್ನು ದ್ವಂದ್ವ ಯುದ್ಧಕ್ಕೆ ಕರೆದರೆ ಅವನು ಖಂಡಿತ ಭೀಮನನ್ನೇ ಆರಿಸಿಕೊಳ್ಳುತ್ತಾನೆ. ಭೀಮ ಅವನ ಬಲದಿಂದ ಖಂಡಿತ ಜರಾಸಂಧನನ್ನು ಸಂಹರಿಸುತ್ತಾನೆ, ಇದು ನಿಶ್ಚಿತ. ನಿನಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಈ ನಿನ್ನ ಇಬ್ಬರು ಸೋದರರನ್ನು ನನ್ನೊಂದಿಗೆ ಕಳುಹಿಸಿಕೊಡು. ನಾನು ಜರಾಸಂಧನ ವಧೆಯನ್ನು ಪೂರೈಸಿ ಇವರಿಬ್ಬರನ್ನು ಸುರಕ್ಷಿತವಾಗಿ ನಿನ್ನ ಬಳಿ ಮರ ಮರಳಿ ಕರೆತಂದು ಬಿಡುತ್ತೇನೆ ಎಂದು ಶ್ರೀಕೃಷ್ಣ ನುಡಿದ. ಅವನ ಮಾತುಗಳನ್ನು ಕೇಳಿ ಯುಧಿಷ್ಠಿರನಿಗೆ ಸ್ವಲ್ಪ ಲಜ್ಜೆ ಉಂಟಾದಂತೆ ಆಯಿತು. ಧರ್ಮರಾಯ ಹೇಳಿದ, ಕೃಷ್ಣ ಕೃಷ್ಣ, ಇದೇನು ಇಂತಹ ಮಾತುಗಳನ್ನು ಆಡಿದೆ? ನೀನು ಮಹಾನುಭಾವ, ನಿನ್ನ ಕೃಪೆಯಿಂದ ಅಲ್ಲವೇ ನಾವು ಇಷ್ಟು ಸುರಕ್ಷಿತವಾಗಿ ಬದುಕುತ್ತಿರುವುದು. ನೀನೇ ನಮ್ಮ ಒಡೆಯ, ನೀನು ಹಾಗಾಗಿ ನಿನ್ನ ಜೊತೆಗೆ ನನ್ನ ಸೋದರರಿಬ್ಬರು ಹೋದರೆ ಅವರು ಖಂಡಿತ ಯಾವ ಆಪತ್ತಿಗೂ ಸಿಗುವುದಿಲ್ಲ ಎನ್ನುವುದು ನನ್ನ ಭರವಸೆ ಇದೆ. ನೀನು ಸಂಕಲ್ಪಿಸಿದೆ ಎಂದರೆ ಆ ಜರಾಸಂಧನ ವಧೆ ಆಯಿತು ಎಂದೇ ಅರ್ಥ. ಆ ಸೆರೆಯಲ್ಲಿರುವ ರಾಜರುಗಳಿಗೆಲ್ಲ ಬಿಡುಗಡೆಯಾಯಿತು ಎಂದೇ ಅರ್ಥ. ಜೊತೆಗೆ ನನ್ನ ಯಾಗವೂ ಪೂರೈಸಿತು ಎಂದೇ ಅರ್ಥ. ಇದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಯುಧಿಷ್ಠಿರ ನುಡಿದ.
ಇವೆಲ್ಲವೂ ಆದ ನಂತರ ಶ್ರೀಕೃಷ್ಣ ಭೀಮಾರ್ಜುನರನ್ನು ಕರೆದುಕೊಂಡು ಹೊರಟ. ಅವರು ಸ್ನಾತಕ ಬ್ರಾಹ್ಮಣ ವೇಷದಲ್ಲಿ ಹೊರಟರು. ಅವರು ಈ ಕಾಲಕೂಟ ಪರ್ವತದ ಮೂಲಕ ಹಾದು ಮಿಥಿಲೆ, ಕುರುಜಾಂಗಲ ಈ ಮತ್ತು ಈ ಗಂಗಾ ನದಿ, ಶೋಣ ಇವುಗಳನ್ನೆಲ್ಲವನ್ನೂ ದಾಟಿಕೊಂಡು ಈ ಮಗಧ ರಾಜಧಾನಿಯನ್ನು ಪ್ರವೇಶಿಸಿ ಗಿರಿವ್ರಜಕ್ಕೆ ಹತ್ತಿರ ಬಂದರು. ಗಿರಿವ್ರಜ ರಾಜಧಾನಿ, ಜರಾಸಂಧನ ರಾಜಧಾನಿ ಬಹಳ ಸಂಪದ್ಭರಿತವಾಗಿ ಪ್ರಜೆಗಳು ಬಹಳ ಸಂತೋಷದಿಂದಲೇ ಇದ್ದರು. ಈ ಮೂವರು ವೀರರು ಆ ಗಿರಿವ್ರಜವನ್ನು ತಕ್ಷಣವೇ ಪ್ರವೇಶ ಮಾಡಲಿಲ್ಲ. ಆ ಗಿರಿವ್ರಜ ಪರ್ವತಗಳಿಂದ ಆವೃತವಾಗಿತ್ತು. ಅಲ್ಲಿ ಒಂದು ಚೈತ್ಯಕ ಎನ್ನುವ ಪರ್ವತವಿತ್ತು. ಆ ಪರ್ವತವು ಈ ಮಗಧ ರಾಜರುಗಳಿಗೆಲ್ಲ ಹಿಂದಿನಿಂದ ಪವಿತ್ರವಾದ ಪರ್ವತ. ಅವರುಗಳೆಲ್ಲ ಈ ಪರ್ವತವನ್ನು ಪೂಜಿಸುತ್ತಿದ್ದರು. ಆ ಪರ್ವತದ ಮೇಲೆ ಮೂರು ನಗಾರಿ ಅಥವಾ ಬೇರಿಗಳಿದ್ದವು. ಹಿಂದೆ ಬೃಹದ್ರಥ ರಾಜನಿರುವಾಗ ಒಬ್ಬ ರಾಕ್ಷಸ ವೃಷಭದ ರೂಪದಲ್ಲಿ, ಅಂದರೆ ಗೂಳಿಯ ರೂಪದಲ್ಲಿ ಈ ರಾಜಧಾನಿಗೆ ನುಗ್ಗಿದ್ದ. ಬೃಹದ್ರಥ ಅದನ್ನು ಸಂಹಾರ ಮಾಡಿ ಆ ಗೂಳಿಯ ಚರ್ಮದಿಂದಲೇ ಮೂರು ಬೃಹತ್ತಾದ ಬೇರೆಗಳು, ದೊಡ್ಡದಾದ ಬೇರಿಗಳು ಅಥವಾ ನಗಾರಿಗಳನ್ನು ಮಾಡಿ ಆ ಶಿಖರ ಪರ್ವತದ ಮೇಲೆ ಇಟ್ಟಿದ್ದ. ಅವು ಹೇಗಿದ್ದವೆಂದರೆ ಒಂದು ಬಾರಿ ಬಡಿದರೆ ಒಂದು ತಿಂಗಳ ಕಾಲ ಪ್ರತಿಧ್ವನಿ ಹರಡುತ್ತಿತ್ತು. ಆ ರೀತಿ ಆ ನಗಾರಿಗಳಿತ್ತು. ಈ ಮೂವರು ಆ ಪರ್ವತವನ್ನು ಹತ್ತಿ ಮೊದಲು ಆ ಬೇರಿಗಳನ್ನು ಒಡೆದು ಹಾಕಿದರು. ನಂತರ ಆ ಚೈತ್ಯಕ ಪರ್ವತದ ಶಿಖರವನ್ನು ಹಸ್ತಗಳಿಂದಲೇ ಪುಡಿಗಟ್ಟಿದರು. ಅದೇ ಹೊತ್ತಿಗೆ ಈ ಜರಾಸಂಧನ ಹತ್ತಿರ ಅಲ್ಲಿ ಅಶುಭ ಚಿಹ್ನೆಗಳಾದವು, ಅಶುಭ ಸೂಚನೆಗಳಾದವು. ಇದನ್ನು ಬ್ರಾಹ್ಮಣರು ಮಹಾರಾಜನಿಗೆ ತಿಳಿಸಿದರು. ಜರಾಸಂಧ ಅದಕ್ಕೆ ಶಾಂತಿಗಾಗಿ ಈ ಅಪಶಕುನಗಳ ನಿವಾರಣೆಗೆ ಒಂದಷ್ಟು ಹೋಮ ಹವನಗಳನ್ನು ಮಾಡಿಸಿ ಶ್ರೀಕೃಷ್ಣ, ಭೀಮ, ಅರ್ಜುನ ಈ ಮೂವರು ವೀರರು ನಂತರ ಗಿರಿವ್ರಜ ರಾಜಧಾನಿಯನ್ನು ಪ್ರವೇಶಿಸಿದರು. ಆದರೆ ಅವರು ಮುಖ್ಯ ದ್ವಾರದ ಮೂಲಕ ಬರಲಿಲ್ಲ. ಅದರ ಪ್ರಾಕಾರವನ್ನು ಹತ್ತಿ ಅದನ್ನು ನೆಗೆದು ರಾಜಧಾನಿಯ ಒಳಗೆ ಪ್ರವೇಶಿಸಿದರು. ಮುಂದೆ ಈ ಶ್ರೀಕೃಷ್ಣನ ಮುಖಾಂತರ ಭೀಮನಿಂದ ಈ ಜರಾಸಂಧನ ವಧೆ ಹೇಗೆ ಆಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.